ನಮಸ್ಕಾರ ವೀಕ್ಷಕರೇ, ಶ್ರುತಿ ಸಂಗೀತ ವಾಹಿನಿಗೆ ಮತ್ತೊಮ್ಮೆ ಸ್ವಾಗತ. ಇವತ್ತು ನಾನು ಒಂದು ಜನಪದ ಗೀತೆಯನ್ನು ಹೇಳ್ತಾ ಇದ್ದೀನಿ. ಗಾಡಿ ಬೇಗ ಸಾಗಲಿ, ದೂರದ ಊರು ಸೇರಲಿ, ಹುಡಿಹುದು ಹೊಸ ಬಂಡಿ ಹೊರಟೈತೆ ಹೊಸ ಗಂಡು, ಹುಡಿಹುದು ಹೊಸ ಬಂಡಿ ಹೊರಟೈತೆ ಹೊಸ ಗಂಡು, ಆಲೈಸಿ ಕೇಳೋ ಬಸವಣ್ಣ ಬಸವಣ್ಣ, ಆಲೈಸಿ ಕೇಳೋ ಬಸವಣ್ಣ. ಗಾಡಿ ಬೇಗ ಸಾಗಲಿ, ದೂರದ ಊರು ಸೇರಲಿ. ದೂರದ ಊರಲ್ಲಿ ಬೀಗರ ಮನೆಯಲ್ಲಿ, ದೂರದ ಊರಲ್ಲಿ ಬೀಗರ ಮನೆಯಲ್ಲಿ, ನೂರಾರು ಗರತಿಯರ ಜೊತೆಯಲ್ಲಿ ಜೊತೆಯಲ್ಲಿ, ನೂರಾರು ಗರತಿಯರ ಜೊತೆಯಲ್ಲಿ ಜೊತೆಯಲ್ಲಿ, ಹೊಸ ಹೆಣ್ಣು ಕುಂತೈತೆ ಹತ್ತಾಸೆ ಹೊತ್ತೈತೆ, ಹೊಸ ಹೆಣ್ಣು ಕುಂತೈತೆ ಹತ್ತಾಸೆ ಹೊತ್ತೈತೆ, ಆಲೈಸಿ ಕೇಳೋ ಬಸವಣ್ಣ ಬಸವಣ್ಣ, ಆಲೈಸಿ ಕೇಳೋ ಬಸವಣ್ಣ. ಗಾಡಿ ಬೇಗ ಸಾಗಲಿ, ದೂರದ ಊರು ಸೇರಲಿ. ಹತ್ತಿರದ ಬಲು ಕಾಡು ಎತ್ತರದ ಗಿರಿ ನೋಡು, ಹತ್ತಿರದ ಬಲು ಕಾಡು ಎತ್ತರದ ಗಿರಿ ನೋಡು, ಸುತ್ತಾಲು ಹಬ್ಬಿಹುದು ಹಕ್ಕಿಯ ಹಾಡು, ಸುತ್ತಾಲು ಹಬ್ಬಿಹುದು ಹಕ್ಕಿಯ ಹಾಡು, ಹೊತ್ತು ಮುಳುಗುವ ಮುನ್ನ ಊರ ಸೇರೋದು ಚೆನ್ನ, ಹೊತ್ತು ಮುಳುಗುವ ಮುನ್ನ ಊರ ಸೇರೋದು ಚೆನ್ನ, ಆಲೈಸಿ ಕೇಳೋ ಬಸವಣ್ಣ ಬಸವಣ್ಣ, ಆಲೈಸಿ ಕೇಳೋ ಬಸವಣ್ಣ. ಗಾಡಿ ಬೇಗ ಸಾಗಲಿ, ದೂರದ ಊರು ಸೇರಲಿ. ಹೆಣ್ಣಿನ ತವರೂರು ನೆಂಟರು ನೂರಾರು, ಹೆಣ್ಣಿನ ತವರೂರು ನೆಂಟರು ನೂರಾರು, ನಂಬಿಗರ ಮನಿ ಬಲು ಜೋರು ಬಲು ಜೋರು, ನಂಬಿಗರ ಮನಿ ಬಲು ಜೋರು ಬಲು ಜೋರು, ತುಂಬಿದ ಆನಂದ ನಡೆನುಡಿ ಚಂದ, ತುಂಬಿದ ಆನಂದ ನಡೆನುಡಿ ಚಂದ, ಆಲೈಸಿ ಕೇಳೋ ಬಸವಣ್ಣ, ಬಸವಣ್ಣ ಆಲೈಸಿ ಕೇಳೋ ಬಸವಣ್ಣ. ಗಾಡಿ ಬೇಗ ಸಾಗಲಿ, ದೂರದ ಊರು ಸೇರಲಿ. ಹೂಡಿಹುದು ಹೊಸ ಬಂಡಿ ಹೊರಟೈತೆ ಹೊಸ ಗಂಡು, ಹೂಡಿಹುದು ಹೊಸ ಬಂಡಿ ಹೊರಟೈತೆ ಹೊಸ ಗಂಡು, ಆಲೈಸಿ ಕೇಳೋ ಬಸವಣ್ಣ, ಬಸವಣ್ಣ ಆಲೈಸಿ ಕೇಳೋ ಬಸವಣ್ಣ. ಗಾಡಿ ಬೇಗ ಸಾಗಲಿ, ದೂರದ ಊರು ಸೇರಲಿ. Thank you. ಎಲ್ಲರೂ ಪ್ಲೀಸ್ ಶೇರ್ ಮಾಡಿ, ಲೈಕ್ ಕೊಡಿ. ಧನ್ಯವಾದಗಳು.